ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ ಸಮಾಜಶಾಸ್ತ್ರ ಗ್ರಾಮ ನಗರ ಸಮಾಜಶಾಸ್ತ್ರದ ಅಧ್ಯಯನದಲ್ಲಿ ಕೋರ್ಸ್ 3ರಲ್ಲಿ ನಾವು ಓದಬೇಕಾಗಿರುವಂಥ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳನ್ನು ನಾನು ಹೇಳ್ತಾ ಹೋಗ್ತೇನೆ. ನೀವು ಮೊದಲಿಗೆ ಈ ಒಂದು ಸಮಾಜಶಾಸ್ತ್ರದಲ್ಲಿ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಬೇಕಾದ್ರೆ ಜನರಲ್ ಆಗಿರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ಪಾಯಿಂಟ್ಸ್ಗಳಿರುವಂಥದ್ದು, ಹಾಗೆ ನಿಮ್ಮ ಸುತ್ತಮುತ್ತಲು ಇರುವಂಥ ಒಂದು ವಿಚಾರಗಳು, ನಿಮಗೆ ಸರಿಯಾಗಿ ಅದರ ಬಗ್ಗೆ ಗೊತ್ತಿರುವಂತಹ ಪ್ರಶ್ನೆಗಳು, ಆ ರೀತಿಯ ಪ್ರಶ್ನೆಗಳನ್ನೇ ನೀವು ಮೊದಲಿಗೆ ಆಯ್ಕೆ ಮಾಡಿಕೊಳ್ಬೇಕು. ಯಾವುದೇ ಚಿಂತೆಯನ್ನು ಮಾಡಬೇಡಿ, ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ. ವಿವರಣೆಯನ್ನು ನಿಮಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ವಿವರಣೆಯನ್ನು ಬರೆದು ಬನ್ನಿ. ತುಂಬ ಫಾಸ್ಟಾಗಿ ಬರಿತಾ ಹೋಗಬೇಕು, ಆಲೋಚನೆ ಮಾಡಿಕೊಂಡು ಕೂತ್ಕೊಳ್ಬೇಡಿ. ಎಲ್ಲದಕ್ಕೂ ಕೂಡ ಪ್ರಶ್ನೆಗೆ ಉತ್ತರವನ್ನು ಬರೆದು ಬನ್ನಿ. ಪಾಯಿಂಟ್ಸನ್ನು ಸರಿಯಾಗಿ ಕಲಿತ್ರೆ ನಿಮಗೆ ಒಂದು ದಿವಸದಲ್ಲಿ ಕೂಡ ಎಲ್ಲ ಪಾಯಿಂಟ್ಸ್ಗಳನ್ನು ಒಂದು ರೀತಿಯ ಬಾಯ್ಪಾಠ ರೀತಿಯಲ್ಲಿ ಆದರೂ ಕೂಡ ಆಗ್ಬೋದು, ಅರ್ಥವಾಗುವ ರೀತಿಯಲ್ಲಿ ಆದರೂ ಕೂಡ ಪಾಯಿಂಟ್ಸನ್ನು ಕಲೀರಿ. ಆ ಪಾಯಿಂಟ್ಸನ್ನೇ ಎಲ್ಲದಕ್ಕೂ ಕೂಡ ಬರಿತಾ ಹೋಗುವಂಥದ್ದು. ಈ ರೀತಿಯಾಗಿ ನೀವು ಪರೀಕ್ಷೆಯ ಅಂತಿಮ ತಯಾರಿಯನ್ನು ಮಾಡಿಕೊಳ್ಳಿ. ಈಗ ಮೊದಲಿಗೆ ನಾವು ನೋಡೋದಾದರೆ ಗ್ರಾಮೀಣ ಸಮಾಜದಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರದ ಬಗ್ಗೆ, ಗ್ರಾಮೀಣ ಸಮಾಜಶಾಸ್ತ್ರ ಅಂತ ಹೇಳಿದರೆ ಗ್ರಾಮದ ಸಮಾಜದ ಬಗ್ಗೆ ಅಧ್ಯಯನ ಮಾಡುವಂಥದ್ದು ಅದರಲ್ಲಿ ಬರ್ತದೆ. ಇದರ ವ್ಯಾಖ್ಯೆಯನ್ನು ನೋಡಿದರೆ ಗ್ರಾಮೀಣ ಸಮಾಜಶಾಸ್ತ್ರವು ಗ್ರಾಮೀಣ ಪರಿಸರವನ್ನು ತಿಳಿಸುವಂತಹ ಶಾಸ್ತ್ರ, ಅದು ಗ್ರಾಮೀಣ ಸಮಾಜಶಾಸ್ತ್ರ ಅಂತ ನಿಮಗೆ ಗೊತ್ತಾಗ್ತದೆ ಅಲ್ವಾ? ಇಲ್ಲಿ ನಾವು ಗ್ರಾಮೀಣ ಸಮಾಜಶಾಸ್ತ್ರದ ಪ್ರಾಮುಖ್ಯತೆ, ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ, ವ್ಯಾಖ್ಯೆ, ಅದರ ವಸ್ತು ವಿಷಯ ಅದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ ಅಂತ ಕೇಳಿದರೆ ಏನು ಬರೀತೀರಾ? ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ ಅಂತ ಬಂದಾಗ ನಾವು ಎಲ್ಲವನ್ನು ಕೂಡ ಹಾಕಬೇಕು. ಅದರಲ್ಲಿ ನಾವು ಎಲ್ಲವನ್ನು ಕೂಡ ಹಾಕಬೇಕು ಅಂತ ಹೇಳಿದರೆ ಏನು ಹಾಕಬೇಕು ಅಂತ ನಿಮಗೆ ಪ್ರಶ್ನೆ ಇರ್ಬೋದು. ಗ್ರಾಮೀಣ ಸಮಾಜಶಾಸ್ತ್ರ ಒಂದು ಗ್ರಾಮ ಅಂತ ಬಂದಾಗ ಮೊದಲಿಗೆ ಅಲ್ಲಿ ನಾವು ಪ್ರದೇಶವನ್ನು ಕಾಣ್ತೇವೆ. ಅಲ್ಲಿ ಜನರ ಒಂದು ಆಚಾರ ವಿಚಾರ, ಅವರ ಒಂದು ವೃತ್ತಿ, ಅವರ ಒಂದು ನಂಬಿಕೆಗಳು, ಅವರ ಒಂದು ಒಡನಾಟ, ಅವರ ಒಂದು ಪದ್ಧತಿ, ಅಲ್ಲಿರುವಂಥ ನಿಸರ್ಗ, ಅಲ್ಲಿರುವಂತಹ ವೃತ್ತಿಯ ರಚನೆ, ಅವರ ಒಂದು ಬೆಳವಣಿಗೆಯ ರೀತಿ, ಅವರು ಆಚರಿಸುವಂತಹ ಆಚರಣೆಗಳು ಎಲ್ಲವನ್ನು ಕೂಡ ನಾವು ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪದಲ್ಲಿ ಪಾಯಿಂಟ್ಸನ್ನು ಹಾಕ್ತಾ ಹೋಗಬೇಕು. ಗ್ರಾಮೀಣ ಸಮಾಜಶಾಸ್ತ್ರ ಅಂದರೆ ಏನು? ಗ್ರಾಮದ ಸುತ್ತಮುತ್ತಲಿನ ಬಗ್ಗೆ, ಗ್ರಾಮದ ಬಗ್ಗೆ ಅಧ್ಯಯನ ಮಾಡುವಂಥದ್ದು ಗ್ರಾಮ ಸಮಾಜಶಾಸ್ತ್ರ ಅಂತ ನಿಮಗೆ ಗೊತ್ತಾಗ್ತದೆ. ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪವನ್ನು ಬರೆಯಿರಿ ಅಂತ ಏನು ಹೇಳ್ತೀರಾ? ಪಾಯಿಂಟ್ 1, ಗ್ರಾಮೀಣ ಸಮಾಜದ ಗಾತ್ರ, ಗ್ರಾಮೀಣ ಸಮಾಜದ ಸ್ವರೂಪ, ಗ್ರಾಮೀಣ ಸಮಾಜದ ವೃತ್ತಿಯ ರಚನೆ, ಅಲ್ಲಿರುವಂತಹ ನಂಬಿಕೆಗಳು, ಆಚಾರ ವಿಚಾರ, ಅಲ್ಲಿನ ಪದ್ಧತಿಗಳು, ನಂಬಿಕೆಗಳು, ಸಂಪ್ರದಾಯಗಳು, ಅವರ ಸಂಸ್ಕೃತಿಗಳು, ಅವರ ಒಂದು ವೃತ್ತಿಯ ಆಚರಣೆಗಳು, ಅವರ ಒಂದು ನಿಸರ್ಗದ ರೀತಿ, ಅಲ್ಲಿರುವಂತಹ ಒಂದು ವೈಪರೀತ್ಯಗಳು, ಅಲ್ಲಿನ ನಂಬಿಕೆಗಳು, ಅಲ್ಲಿನ ಒಡನಾಟಗಳು, ಅಲ್ಲಿನ ಪದ್ಧತಿಗಳು, ಇದನ್ನೆಲ್ಲ ಒಂದು 10 ಪಾಯಿಂಟ್ಸ್ ಆಗುವಂಥ ರೀತಿಯಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪದಲ್ಲಿ ಬರಿಬೇಕು. 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ ಆದರೆ 5 ಅಂಕದ ಪ್ರಶ್ನೆಗೆ 1.5 ಪುಟದಷ್ಟು ಆ ಪಾಯಿಂಟ್ಸನ್ನು ಹಾಕ್ತಾ ಬರೀರಿ. ಇನ್ನು ಗ್ರಾಮೀಣ ಸಮಾಜಶಾಸ್ತ್ರದ ವಸ್ತು ವಿಷಯ ಅಂತ ಕೇಳಿದಾಗ ಯಾವುದನ್ನೆಲ್ಲ ಒಳಗೊಂಡಿದೆ ಅದು, ಇಲ್ಲಿ ಕೂಡ ಅದರ ವ್ಯಾಪ್ತಿ ಮತ್ತು ವಸ್ತು ವಿಷಯದೊಳಗೆ ನಾವು ಅಲ್ಲಿನ ಜನಾಂಗ, ಅಲ್ಲಿನ ರೀತಿ ನೀತಿ, ಅಲ್ಲಿನ ಪ್ರಾಣಿ ಪಕ್ಷಿಗಳು, ಅಲ್ಲಿನ ವೃತ್ತಿಗಳು, ಅಲ್ಲಿನ ಒಂದು ಸಮುದಾಯ, ಅಲ್ಲಿನ ಒಂದು ಪದ್ಧತಿ, ಅದನ್ನೇ ನಾವು ವ್ಯಾಪ್ತಿ ಮತ್ತು ವಸ್ತು ವಿಷಯಕ್ಕೂ ಕೂಡ ಹಾಕಬೇಕಾಗಿರುವಂಥ ವಿಷಯ. ಪ್ರಾಮುಖ್ಯತೆ ಏನು, ಅಲ್ಲಿನ ಪ್ರಾಮುಖ್ಯತೆ ಏನು, ಗ್ರಾಮೀಣ ಸಮಾಜದ ಪ್ರಾಮುಖ್ಯತೆಯಲ್ಲಿ ನಾವು ಹೇಳುವಾಗ ಅಲ್ಲಿನ ರೈತರ ದಂಗೆಗಳು, ಹಸಿರು ಕ್ರಾಂತಿ, ಕ್ಷೀರ ಕ್ರಾಂತಿ, ನೀಲಿ ಕ್ರಾಂತಿ, ಇದನ್ನೆಲ್ಲ ಕೂಡ ಅಧ್ಯಯನ ಮಾಡಲಿಕ್ಕಿದೆ. ಇದು ಅದರ ಪ್ರಾಮುಖ್ಯತೆ. ನೀವು ಗ್ರಾಮೀಣ ಸಮಾಜಶಾಸ್ತ್ರದ ಯಾವುದೇ ಪ್ರಶ್ನೆ ಬರಲಿ, ಅವರು ಸ್ವರೂಪ ಕೇಳ್ಬೋದು, ಅವರು ವ್ಯಾಪ್ತಿ ಕೇಳ್ಬೋದು, ವಸ್ತು ವಿಷಯ ಕೇಳ್ಬೋದು, ಪ್ರಾಮುಖ್ಯತೆ ಕೇಳ್ಬೋದು. ಆವಾಗ ನಾವೇನು ಬರೀಬೇಕು? ಇದನ್ನೆಲ್ಲ ಬರಿತಾ ಹೋಗಬೇಕು. ಸ್ವರೂಪ, ವಸ್ತು ವಿಷಯ, ವ್ಯಾಪ್ತಿ ಅಂತ ಬಂದಾಗ ಅಲ್ಲಿನ ಗಾತ್ರ, ಅಲ್ಲಿನ ನಂಬಿಕೆ, ಅಲ್ಲಿನ ಆಚಾರ ವಿಚಾರ, ಅಲ್ಲಿನ ಪದ್ಧತಿಗಳು, ಅಲ್ಲಿನ ಸಂಪ್ರದಾಯಗಳು, ಅಲ್ಲಿ ನಡೆಸುವಂತಹ ಆಹಾರ ಪದ್ಧತಿಗಳು, ಉಡುಗೆ ತೊಡುಗೆಗಳು, ಅಲ್ಲಿನ ಒಂದು ಜೀವನ ಶೈಲಿ, ಅಲ್ಲಿ ನಿಸರ್ಗ, ಅಲ್ಲಿ ಒಂದು ಪ್ರಕೃತಿಯ ಸುಂದರತೆ, ಮತ್ತು ವೃತ್ತಿ ರಚನೆ, ಅವರು ನಡೆಸುವಂಥ ರೀತಿ, ಜೀವನ, ಇದನ್ನೆಲ್ಲ ಕೂಡ ನೀವು ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ ಅಂತ ಪ್ರಶ್ನೆ ಬಂದಾಗ, ಹಾಗೆ ವ್ಯಾಪ್ತಿ, ವಸ್ತು ವಿಷಯದ ಪ್ರಶ್ನೆ ಬಂದಾಗ ಕೂಡ ಆ ಪಾಯಿಂಟ್ಸನ್ನೇ ಹಾಕಿ. ಇನ್ನು ಗ್ರಾಮೀಣ ಸಮಾಜದ ಪ್ರಾಮುಖ್ಯತೆಗೆ ಏನು ಪಾಯಿಂಟ್ಸ್ ಹಾಕಬೇಕು? ಅಲ್ಲಿ ಕುಟುಂಬ, ಬಂಧುತ್ವ, ಜಾತಿ, ಸಮುದಾಯ, ಆರ್ಥಿಕ ಸಂಘಟನೆ, ರಾಜಕೀಯ ಸಂಘಟನೆ, ಧಾರ್ಮಿಕ ಸಂಘಟನೆ, ರೈತರ ದಂಗೆ, ಹಸಿರು ಕ್ರಾಂತಿ, ಕ್ಷೀರಕ್ರಾಂತಿ, ನೀಲಿ ಕ್ರಾಂತಿ, ಇದನ್ನು ನಾವು ಗ್ರಾಮೀಣ ಸಮುದಾಯದ ಪ್ರಾಮುಖ್ಯತೆ ಒಳಗೆ ನೀವು ಹಾಕಬೇಕು. ಯಾವುದೆಲ್ಲ ಹಾಕಬೇಕು? ಮತ್ತೊಮ್ಮೆ ಹೇಳ್ತೇನೆ. ಕುಟುಂಬ, ಬಂಧುತ್ವ, ಜಾತಿ, ಜಾತಿ ಸಮುದಾಯ, ಆರ್ಥಿಕ ಸಂಘಟನೆ, ರಾಜಕೀಯ ಸಂಘಟನೆ, ಧಾರ್ಮಿಕ ಸಂಘಟನೆ, ರೈತರ ದಂಗೆಗಳು, ಹಸಿರು ಕ್ರಾಂತಿ, ಕ್ಷೀರಕ್ರಾಂತಿ, ನೀಲಿ ಕ್ರಾಂತಿ, ಇವುಗಳನ್ನು ನಾವು ಯಾವುದರೊಳಗೆ ಹಾಕಬೇಕು? ಗ್ರಾಮೀಣ ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ಅಂತ ಬಂದಾಗ ಅದರಲ್ಲಿ ನಾವು ಹಾಕಬೇಕಾಗಿರುವಂಥದ್ದು. ಇನ್ನು ಗ್ರಾಮೀಣ ಸಮಾಜಶಾಸ್ತ್ರದಲ್ಲಿ ಯಾವುದನ್ನು ಓದ್ಕೊಳ್ಬೇಕು?
ಇವಿಷ್ಟು ನಿಮಗೀಗ ಅರ್ಥ ಆಯ್ತಲ್ವ, ಯಾವುದನ್ನು ಬಳಸಬೇಕು, ಯಾವ ಪಾಯಿಂಟ್ಸನ್ನು ಹಾಕಬೇಕು ಅಂತ. ಇನ್ನು ಗ್ರಾಮೀಣ ಸಮುದಾಯದ ಬೆಳವಣಿಗೆ, ಸಮುದಾಯದ ವಿಕಾಸ ಅಂದರೆ ಸಾಮಾಜಿಕ ವಿಕಾಸದ ಹಂತಗಳು ಅಥವಾ ಗ್ರಾಮೀಣ ಸಮಾಜದ ಅಲೆಮಾರಿ ಜೀವನದ ಬಗ್ಗೆ ಯಾವ ರೀತಿ ಕೂಡ ಕೇಳ್ಬೋದು ಅವರು ಪ್ರಶ್ನೆ. ಸಾಮಾಜಿಕ ವಿಕಾಸದ ಹಂತಗಳು ಕೇಳ್ಬೋದು ಅಥವಾ ಮಾನವನ ಅಲೆಮಾರಿ ಜೀವನದ ಬಗ್ಗೆ ಕೂಡ ಕೇಳ್ಬೋದು. ಆವಾಗ ಯಾವ ರೀತಿ ಎಲ್ಲ ನಾವು ಬರೀತಾ ಹೋಗಬೇಕು ಅಂದರೆ, ಆಹಾರ ಸಂಗ್ರಹಣ ಹಂತ. ಮೊದಲಿಗೆ ಏನಿತ್ತು, ಮನೆ ಮಠ ಎಲ್ಲ ಏನೂ ಇರಲಿಲ್ಲ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಲಸೆಯನ್ನು ಹೋಗುವಂಥದ್ದು ಮಾತ್ರ ಇತ್ತು. ಅದರಲ್ಲಿ ಬರುವಂಥದ್ದು ಮೊದಲು ಆಹಾರ ಸಂಗ್ರಹಣ ಹಂತ, ನಂತರ ಬೇಟೆಯಾಡುವಂತಹ ಹಂತ, ನಂತರ ಹುಲ್ಲುಗಾವಲುಗಳ ಹಂತ, ನಂತರ ಭೂ ಸಾಗುವಳಿಯ ಹಂತ, ಅದರಲ್ಲಿ ಬೂದಿ ಸಾಗುವಳಿಯ ಹಂತ. ಇಲ್ಲಿ ಕೊನೆಯದಾಗಿ ಭೂ ಸಾಗುವಳಿಯ ಹಂತದಲ್ಲಿ ಅವನು ಒಂದು ಕಡೆ ನೆಲೆಸಿ ಅಲ್ಲಿಯೇ ವ್ಯವಸಾಯ ಬೇಸಾಯವನ್ನು ಮಾಡಿಕೊಂಡು ಜೀವನವನ್ನು ಮಾಡ್ತಾನೆ. ಗುದ್ದಲಿ ನೇಗಿಲುಗಳನ್ನು ಬಳಸಿಕೊಂಡು ಯಾವ ರೀತಿ ಉತ್ತಮ ಬೆಳೆಯನ್ನು ತೆಗಿಬೇಕು ಎನ್ನುವಂಥದ್ದೆಲ್ಲ ಬೂದಿ ಸಾಗುವಳಿಯ ಹಂತದಲ್ಲಿ ಅವನಿಗೆ ಗೊತ್ತಾಗುವಂಥದ್ದು. ಅದು ಭೂ ಸಾಗುವಳಿಯ ಹಂತದಲ್ಲಿ ನಮಗೆ ಬರುವಂಥದ್ದು. ಹುಲ್ಲುಗಾವಲಿನ ಹಂತದಲ್ಲಿ ದನಕರುಗಳನ್ನು, ಪ್ರಾಣಿಗಳನ್ನೆಲ್ಲ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅದು ಎಲ್ಲೆಲ್ಲ ಮೇಯ್ತಾ ಹೋಗ್ತಾ ಇತ್ತು, ಅಲ್ಲಿಗೆಲ್ಲ ಇವರು ಕೂಡ ಹೋಗ್ತಾ ಇದ್ರು ಹುಲ್ಲುಗಾವಲುಗಳ ಹಂತದಲ್ಲಿ. ಬೇಟೆಯಾಡುವ ಹಂತದಲ್ಲಿ ಅವರಿಗೆ ಆರಂಭದಲ್ಲಿ ಆಹಾರ ಸಂಗ್ರಹಣೆ ಮಾಡ್ತಾಯಿದ್ರು. ಆಹಾರ ಎಲ್ಲಿ ಸಿಗ್ತದೆ ಅಲ್ಲಿಗೆ ಹೋಗ್ತಾ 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 ಜೀವನ ಮಾಡೋದು. ಮುಂದೆ ಮುಂದೆ ಹೋದ ರೀತಿಯಲ್ಲಿ ಎಲ್ಲಿ ಅವರು ಆ ದಿವಸ ರಾತ್ರಿ ಇರ್ತಾರೋ ಅಲ್ಲಿ ಅವರು ಉಳ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ತಾಯಿದ್ರು. ಆಹಾರ ಸಂಗ್ರಹವನ್ನು ಎಲ್ಲಿ ಮಾಡ್ತಾಯಿದ್ರು ಅಲ್ಲಿ. ನಂತರ ಸ್ವಲ್ಪ ಸಮಯ ಆದಾಗ ಅವರಿಗೆ ಅನ್ನಿಸಿತು, ಅವರಿಗೆ ಆಹಾರ ಎಲ್ಲ ಕೆಲವು ಕಡೆ ಸಿಗ್ತಾ ಇರಲಿಲ್ಲ. ಅವಾಗ ಏನು ಮಾಡಿದರು, ಬೇಟೆಯಾಡಲಿಕ್ಕೆ ಆರಂಭ ಮಾಡಿದರು. ಪ್ರಾಣಿ ಪಕ್ಷಿಗಳನ್ನೆಲ್ಲ ಬೇಟೆ ಮಾಡಿ ತಿನ್ನಲಿಕ್ಕೆ ಆರಂಭ ಮಾಡಿದರು. ನಂತರ ದಿನಗಳಲ್ಲಿ ಪ್ರಾಣಿಗಳನ್ನೆಲ್ಲ ಸಾಕಲಿಕ್ಕೂ ಕೂಡ ಆರಂಭ ಮಾಡಿದರು. ಆವಾಗ ಅವರು ಹುಲ್ಲುಗಾವಲುಗಳ ಹಂತವನ್ನು ಮಾಡಿರುವಂಥದ್ದು. ಎಲ್ಲಿ ಹುಲ್ಲುಗಾವಲಿದೆ ಅಲ್ಲಿಗೆಲ್ಲ ಹೋಗಿ ಅವರು ಪ್ರಾಣಿಗಳನ್ನು ಕೂಡ ಕರೆದುಕೊಂಡು ಹೋಗಿ ಜೀವನ ಮಾಡುವಂಥದ್ದು. ಇದು ಸಾಮಾಜಿಕ ವಿಕಾಸದ ಹಂತ ಅಥವಾ ಮಾನವನ ಅಲೆಮಾರಿ ಜೀವನ. ಒಂದು ಆಹಾರ ಸಂಗ್ರಹಣಾ ಹಂತ, ಬೇಟೆಯಾಡುವಂತಹ ಹಂತ, ಹುಲ್ಲುಗಾವಲುಗಳ ಹಂತ, ಭೂ ಸಾಗುವಳಿಯ ಹಂತ. ಅದರಲ್ಲಿ ಬೂದಿ ಸಾಗುವಳಿ ಮತ್ತು ಭೂ ಸಾಗುವಳಿ ಎಲ್ಲವನ್ನು ಆಗ ಅವನಿಗೆ ಯಾವ ರೀತಿ ಗದ್ದೆ ಬೇಸಾಯವನ್ನು ಮಾಡಬೇಕು, ಯಾವ ರೀತಿ ಅಲ್ಲಿ ಬೆಳೆಯನ್ನು ತೆಗಿಬೇಕು, ಯಾವ ರೀತಿ ತರಕಾರಿ ಬೆಳೆಸಬೇಕು ಎಲ್ಲ ಗೊತ್ತಾಗಲಿಕ್ಕೆ ಆರಂಭವಾಯಿತು. ಅವನು ಒಂದೇ ಕಡೆ ನೆಲೆ ನಿಂತು ಒಂದು ಬೆಳೆಯನ್ನು 3 ತಿಂಗಳ ಅವಧಿಯಲ್ಲೇ ಇರ್ತಾ ಇರ್ತಲ್ವ, ಆದ ಕಾರಣ ಅವನು ಅಲ್ಲೇ ನೆಲೆ ನಿಂತು ಬೆಳೆಗಳನ್ನೆಲ್ಲ ಬೆಳೆಸ್ತಾ ಇದ್ದ. ನಂತರ ಒಂದೇ ಕಡೆ ನೆಲೆ ನಿಲ್ಲಿಕ್ಕೂ ಕೂಡ ಕಾರಣ ಆಯಿತು ಅಂತ ಹೇಳ್ಬೋದು. ಇನ್ನು ಗ್ರಾಮ ವಿನ್ಯಾಸದ ಬಗೆಗಳು, ಇದೆಲ್ಲ ಕೂಡ ನಮಗೆ ಒಂದು ಜನರಲ್ ಆಗಿ ಬರಿತಾ ಹೋಗುವಂಥ ವಿಚಾರಗಳಾದ್ರಿಂದ ಸ್ವಲ್ಪ ಸ್ವಲ್ಪ ಎಲ್ಲದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಗ್ರಾಮ ವಿನ್ಯಾಸದ ಬಗೆಗಳಲ್ಲಿ ನಾವು ನೋಡಿದರೆ 3 ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ಗುಂಪು ಮನೆಯ ಗ್ರಾಮಗಳು, ಚದುರಿದ ಮನೆಯ ಗ್ರಾಮಗಳು, ಸಾಲು ಮನೆಯ ಗ್ರಾಮಗಳು. ಗುಂಪು ಮನೆಯ ಗ್ರಾಮಗಳು ಅಂದರೆ ಮನೆಗಳೆಲ್ಲ ಗುಂಪು ಗುಂಪಾಗಿರ್ತದೆ. ನೋಡಿ, ಈ ಒಂದು ರೇಖಾಚಿತ್ರದಲ್ಲಿ ಮನೆಗಳೆಲ್ಲ ಗುಂಪುಗಳಾಗಿರುವಂಥದ್ದು, ಅವರ ಹೊಲಗದ್ದೆಗಳೆಲ್ಲ ದೂರದಲ್ಲಿರುವಂಥದ್ದು ಗುಂಪು ಮನೆಯ ಗ್ರಾಮಗಳು. ಚದುರಿದ ಮನೆಗಳು ಗ್ರಾಮಗಳು ಅಂದರೆ ಮನೆಯೆಲ್ಲ ದೂರ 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 ಇರ್ತದೆ.
ಅವರ ಮನೆ ಹತ್ತಿರವೇ ಅವರ ಒಂದು ಜಮೀನೆಲ್ಲ ಇರ್ತದೆ. ಸಾಲು ಮನೆಯ ಗ್ರಾಮಗಳು ಮನೆಗಳೆಲ್ಲ ಸಾಲಲ್ಲಿರ್ತದೆ, ಅವರ ಭೂಮಿ ಬೇರೆ ಕಡೆ ಇರುವಂಥದ್ದು. ಗ್ರಾಮ ವಿನ್ಯಾಸದ ಬಗೆಗಳಲ್ಲಿ ಇಲ್ಲಿ ನೋಡಿ, ಗುಂಪು ಮನೆಗಳು, ಅದಾದ ನಂತರ ಹಿತ್ತಲಿನ ತೋಟ, ಅದಾದ ನಂತರ ದನಕರಗಳು ಮೇಯುವಂತಹ ಸ್ಥಳ, ಅದಾದ ನಂತರ ಸಾಗುವಳಿ ಮಾಡುವಂತಹ ಭೂಮಿ, ಅದಾದ ನಂತರ ಬೀಳು ಜಮೀನು, ಅದಾದ ಮೇಲೆ ಅಡವಿ ಅರಣ್ಯ ಬರುವಂಥದ್ದು. ಗುಂಪು ಮನೆಯ ಗ್ರಾಮಗಳು ಮನೆಗಳು ಗುಂಪುಗಳಾಗಿದ್ದು ಅವರ ಒಂದು ಜಮೀನು ತುಂಬ ದೂರದಲ್ಲಿರ್ತದೆ. ಒಟ್ಟಾಗಿ ಒಂದೇ ಮನೆಯಲ್ಲಿ ವಾಸ, ಜೊತೆ ಜೊತೆಯಾಗಿ ವಾಸ ಮಾಡ್ತಾ ಇರ್ತಾರೆ. ಗುಂಪು ಗುಂಪಾಗಿ ಮನೆಗಳಿರ್ತದೆ. ಚದುರಿದ ಮನೆಯ ಗ್ರಾಮಗಳಲ್ಲಿ ಸ್ವಲ್ಪ ದೂರದಲ್ಲಿ ಮನೆಗಳಿರೋದ್ರಿಂದ ಅವರ ಮನೆಯ ಹತ್ತಿರವೇ ಅವರವರ ಜಮೀನುಗಳಿರುವಂಥದ್ದನ್ನು ಕಾಣ್ಬೋದು. ಗುಂಪು ಮನೆಯ ಗ್ರಾಮಗಳಲ್ಲಿ ತಜ್ಞರ ಪ್ರಕಾರ ಅಲೆಮಾರಿ ಜೀವನವನ್ನು ಮುಗಿಸಿದ ನಂತರ, ಅಂದರೆ ಅಲೆಮಾರಿ ಜೀವನ ಆಗಿ ಅವರು ಒಂದೇ ಕಡೆ ನೆಲೆಸಿದ ನಂತರ ಆದಿಮಾನವರು ಭೂ ಸಾಗುವಳಿಯನ್ನು ಆರಂಭಿಸಿ ನೆಲೆಯೂರಿದ ಜೀವನವನ್ನು ಪ್ರಾರಂಭಿಸಿದಾಗ ಮೊಟ್ಟ ಮೊದಲಿಗೆ ಅಸ್ತಿತ್ವಕ್ಕೆ ಬಂದದ್ದು ಗುಂಪು ಮನೆಯ ಗ್ರಾಮಗಳು. ನಂತರದಲ್ಲಿ ಮಾನವ ಬೌದ್ಧ ಸಂಸ್ಕೃತಿ ಪ್ರಗತಿಯಾದಂತೆ ಹೊಸ ಹೊಸ ಹೆಚ್ಚಿನ ಸಾಮರ್ಥ್ಯವುಳ್ಳ ಉಪಕರಣಗಳಲ್ಲಿ ಶೋಧಿಸಿ ನಂತರ ಹೊಸ ಹೊಸ ಯೋಚನೆಗಳಲ್ಲಿ ಅವರಿಗೆ ಬಂತು. ಅದರ ಅನುಕೂಲತೆಗಳು ಮತ್ತು ಅನಾನುಕೂಲತೆಗಳನ್ನು ನೋಡಿದರೆ, ಎಲ್ಲ ಒಂದು ವಿಚಾರವನ್ನು ನೋಡ್ತಾ ಹೋದರೆ, ಗುಂಪು ಮನೆಗಳಲ್ಲಿ ಏನಾಗ್ತದೆ, ಎಲ್ಲರೂ ಜೊತೆ ಜೊತೆಯಾಗಿರ್ತಾರೆ, ನಾವು ನಮ್ಮವರೆಂಬ ಭಾವನೆ ಬರ್ತದೆ. ವೈರಿಗಳಿಂದ ದಾಳಿಯಾದರೆ ಎಲ್ಲರೂ ಜೊತೆಗೂಡಿ ಶತ್ರು ಸಂಹಾರ ಮಾಡ್ತಾರೆ, ಒಬ್ಬರಿಗೊಬ್ಬರು ಸಹಾಯ ಹಸ್ತವನ್ನು ನೀಡ್ತಾರೆ. ಒಬ್ಬರು ಜಮೀನಲ್ಲಿ ದುಡಿಯಲಿಕ್ಕೆ ಆಗಲಿಲ್ಲ, ಅನಾರೋಗ್ಯ ಇದ್ದರೆ ಮತ್ತೊಬ್ಬರು ಕೆಲಸ ಮಾಡ್ತಾರೆ, ಒಬ್ಬರಿಗೊಬ್ಬರು ಸಹಾಯವನ್ನು ಮಾಡ್ತಾ ಇರ್ತಾರೆ. ಇದರ ಅನಾನುಕೂಲತೆಗಳೇನೆಂದರೆ ಗುಂಪು ಮನೆಗಳು ಹತ್ತಿರ ಹತ್ತಿರ ಇರುವುದರಿಂದ ಜಗಳಗಳು ಉಂಟಾಗುತ್ತದೆ, ದ್ವೇಷಗಳು ಉಂಟಾಗುತ್ತದೆ, ಮತ್ತು ಅವರಿಗೆ ಯಾವುದೇ ರೀತಿಯ ಸ್ವಾತಂತ್ರ್ಯ ಇರುವುದಿಲ್ಲ. ಎಲ್ಲ ರೂಢಿ ಪದ್ಧತಿಗಳನ್ನು ಆಚರಿಸಬೇಕು. ಅನಾರೋಗ್ಯ ವಾತಾವರಣ ಉಂಟಾದರೆ ರೋಗ ರುಜಿನಗಳೆಲ್ಲ ಎಲ್ಲ ಕಡೆ ಹರಡ್ತಾ ಹೋಗ್ತದೆ. ಇದು ಗ್ರಾಮ ಗುಂಪು ಮನೆಗಳ ಅನುಕೂಲತೆ ಮತ್ತು ಅನಾನುಕೂಲತೆಗಳು. ಚದುರಿದ ಮನೆಗಳ ಗ್ರಾಮಗಳು ಅಂದರೆ ಮನೆಗಳೆಲ್ಲ ಗುಂಪುಗಳಾಗದೆ ದೂರ ದೂರದಲ್ಲಿರ್ತದೆ, ಅವರವರ ಮನೆಯ ಹತ್ತಿರ ಜಮೀನುಗಳಿರ್ತದೆ. ಇದರ ಅನುಕೂಲತೆ ಅಂತ ಹೇಳಿದರೆ ಅವರಿಗೆ ಪ್ರತ್ಯೇಕವಾಗಿ ಅವರಿಗೆ ಬೇಕಾದ ರೀತಿಯಲ್ಲಿ ಜಮೀನನ್ನು ಉಳುಮೆ ಮಾಡ್ಬೋದು, ಅವರಿಗೆ ಬೇಕಾದಷ್ಟನ್ನು ದುಡಿದು ನಂತರ ಉಳಿದದನ್ನು ಹೊರಗಡೆ ಮಾರಾಟ ಕೂಡ ಮಾಡ್ಬೋದು. ಇದರಿಂದಾಗಿ ಅವರು ಯಾವುದೇ ಜಗಳ ಇಲ್ಲದೆ ಖುಷಿಯಿಂದ ಇರಲಿಕ್ಕೆ ಸಾಧ್ಯ. ಅನಾನುಕೂಲತೆಗಳನ್ನು ನೋಡಿದರೆ ಒಮ್ಮೆ ಅನಾರೋಗ್ಯಕ್ಕೆ ತುತ್ತಾದರೆ ಯಾರೂ ಕೂಡ ಸಹಾಯ ಮಾಡಲಿಕ್ಕೆ ಇರುವುದಿಲ್ಲ, ಅವರೇ ಇರುವುದರಿಂದ ತುಂಬಾ ತೊಂದರೆ ಆಗ್ತದೆ. ಅದಾದ ನಂತರ ಅವರಿಗೆ ಹೊಂದಾಣಿಕೆ ಗೊತ್ತಿಲ್ಲ, ನಾವು ನಮ್ಮವರೆಂಬ ಭಾವನೆ ಇರುವುದಿಲ್ಲ, ಕೇವಲ ಅವರು ಮಾತ್ರ ಎನ್ನುವಂಥ ಭಾವನೆ ಚದುರಿದ ಮನೆಯ ಗ್ರಾಮದಲ್ಲಿ. ಗುಂಪು ಸಾಲು ಮನೆಯ ಗ್ರಾಮದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಸಾಲಾಗಿ ಮನೆಗಳಿರುತ್ತದೆ ಮತ್ತು ಅವರ ಜಮೀನು ಕೂಡ ದೂರದಲ್ಲಿರ್ತದೆ. ಇಲ್ಲಿ ಕೂಡ ಜನರು ಒಟ್ಟಿಗಿರ್ತಾರೆ, ಅವರಿಗೆ ಒಳ್ಳೆಯದಾಗ್ತದೆ, ನಾವು ನಮ್ಮವರೆಂಬ ಭಾವನೆ ಬರ್ತದೆ, ಒಬ್ಬರಿಗೊಬ್ಬರು ಸಹಾಯಹಸ್ತ ಮಾಡ್ತಾರೆ, ಒಬ್ಬರಿಗೊಬ್ಬರು ಸಹಾಯ ಮಾಡ್ತಾರೆ, ಒಬ್ಬರಲ್ಲದೆ ಇನ್ನೊಬ್ಬರು ಕೆಲಸಕ್ಕೆ ಹೋಗ್ತಾರೆ. ಅನಾನುಕೂಲತೆಗಳಂದರೆ ಏನಾದರೂ ರೋಗ ಬಂದರೆ ಎಲ್ಲರಿಗೆ ಹರಡ್ತದೆ, ಸಾಂಕ್ರಾಮಿಕ ರೋಗಗಳು ಹರಡ್ತದೆ. ನಂತರ ಅವರು ಜಗಳ ಉಂಟಾಗ್ತದೆ, ಅವರಿಗೆ ಯಾವುದೇ ರೀತಿಯ ಸ್ವತಂತ್ರ ಇರುವುದಿಲ್ಲ. ಈ ರೀತಿಯ ಕಾರಣಗಳು ಇರ್ತದೆ. ಅದನ್ನು ನೋಡ್ಕೊಳ್ಳಿ. ಗ್ರಾಮೀಣ ಸಮುದಾಯದಲ್ಲಿ ವಿನ್ಯಾಸದ ಬಗೆಗಳು, ಗ್ರಾಮ ವಿನ್ಯಾಸದ ಬಗೆಗಳು 5 ಅಂಕಕ್ಕೆ ಕೇಳಿದಾಗ ಈ 3 ಪಾಯಿಂಟ್ಸನ್ನು ಬರೆದು ಈ 3 ಪಾಯಿಂಟ್ಸನ್ನು ವಿವರಿಸ್ತಾ ಅದರ ಅನುಕೂಲತೆ ಮತ್ತು ಅನಾನುಕೂಲತೆಗಳನ್ನು ಬರೆಯಿರಿ. ಸ್ವಲ್ಪ ಆಲೋಚನೆ ಮಾಡ್ಕೊಳ್ಳಿ. ಒಂದು ವೇಳೆ ನೀವೀಗ ಗುಂಪು ಗುಂಪಾದ ಮನೆಗಳಲ್ಲಿ ನೀವು ಇರ್ತಿದ್ರೆ ಯಾವ ರೀತಿ ಅನುಕೂಲ, ಯಾವ ರೀತಿ ಅನಾನುಕೂಲ ಅಂತ ನೀವು ಆ ಒಂದು ಸ್ಥಾನದಲ್ಲಿ ಇಟ್ಕೊಂಡು ಯೋಚನೆ ಮಾಡಿದರೆ ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರಿತಾ ಹೋಗಲಿಕ್ಕೆ ಆಗ್ತದೆ. ಇನ್ನು 4ನೇ ಘಟಕದಲ್ಲಿ ನಾವು ನೋಡುವುದಾದರೆ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ 15 ಅಂಕದ ಪ್ರಶ್ನೆ, ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು. ಗ್ರಾಮೀಣ ಸಮಾಜದ ಗುಣಲಕ್ಷಣಗಳಲ್ಲಿ ಏನೆಲ್ಲ ಬರ್ತದೆ? ಗ್ರಾಮೀಣ ಸಮಾಜ ಅಂತ ಹೇಳಿದ ಕೂಡಲೇ ನಾವು ಆಗ ಕಲ್ತಿದ್ದೇವೆ ಸ್ವರೂಪ ಅಲ್ಲ, ಆ ಸ್ವರೂಪವೇ ಗುಣಲಕ್ಷಣ ಆಗಿರ್ತದೆ. ಸ್ವರೂಪ, ವ್ಯಾಪ್ತಿ, ವಸ್ತು ವಿಷಯ ಎಲ್ಲ ಸಾಧಾರಣವಾಗಿ ಸ್ವಲ್ಪ ಸ್ವಲ್ಪ ಬದಲಾವಣೆ ಇರುವಂಥ ಪಾಯಿಂಟ್ಸ್ಗಳೇ. ಇದನ್ನೇ ನಾವು ಲಕ್ಷಣಗಳಲ್ಲಿ ಕೂಡ ಹಾಕಿರುವಂಥದ್ದು. ಒಂದು ಪ್ರದೇಶ, ಗ್ರಾಮ ಅಂತ ಹೇಳಿದ ಕೂಡ ಒಂದು ಪ್ರದೇಶ ಬೇಕಲ್ವಾ? ಈಗ ನಾನೊಂದು ಹಳ್ಳಿಯಲ್ಲಿದ್ದೇನೆ ಅಂತ ಹೇಳಿದರೆ ನನ್ನ ಹಳ್ಳಿಯ ಒಂದು ಪ್ರದೇಶ ಇರ್ತದಲ್ವ, ಆ ಒಂದು ಪ್ರದೇಶ ಎಷ್ಟು ಗಾತ್ರವನ್ನು ಹೊಂದಿದೆ, ಪುಟ್ಟದಾಗಿದೆಯಾ, ದೊಡ್ಡದಾಗಿ ಇರುವಂಥದ್ದು ಗಾತ್ರದಲ್ಲಿ. ಆಮೇಲೆ ಜನಸಂಖ್ಯೆ, ಈಗ ಒಂದು ನನ್ನ ಒಂದು ಹಳ್ಳಿಯಲ್ಲಿ ಎಷ್ಟು ಜನಸಂಖ್ಯೆ ಇದೆ ಆ ರೀತಿಯಾಗಿ. ಆಧಾರ, ಯಾರು ಆಧಾರವಾಗಿದ್ದಾರೆ ನಮ್ಮ ಒಂದು ಪ್ರದೇಶಕ್ಕೆ ಅಥವಾ ನಮ್ಮ ಒಂದು ಹಳ್ಳಿಗೆ ಎನ್ನುವಂಥದ್ದು. ವೃತ್ತಿ, ಈ ಒಂದು ಗ್ರಾಮದಲ್ಲಿ ಯಾವ ವೃತ್ತಿಯನ್ನು ಅನುಸರಿಸ್ತಾರೆ? ತುಂಬ ಜನರು ಕೃಷಿಯಲ್ಲಿರ್ತಾರೆ, ಕೈಗಾರಿಕೆಯನ್ನು ಮಾಡ್ತಾರೆ, ಬೇರೆ ಬೇರೆ ತರಕಾರಿಗಳನ್ನು ಮಾಡಿ ಮಾರಾಟ ಮಾಡುವಂಥದ್ದು, ಹಣ್ಣು ಹಂಪಲುಗಳನ್ನು ಈ ರೀತಿಯಾಗಿ ಮಾಡುವಂಥದ್ದು. ಸ್ವಾವಲಂಬನೆ, ನಾವು ನಮಗೋಸ್ಕರ ಬದುಕುವಂಥದ್ದು, ಬದುಕುವುದಕ್ಕೋಸ್ಕರ ತಿನ್ನುವುದು, ತಿನ್ನುವುದಕ್ಕೋಸ್ಕರ ಬದುಕುವುದು, ತಾವು ಮಾಡಿರುವಂಥದ್ದು ಗ್ರಾಮಗಳಿಗೆ ತಿನ್ನುವುದನ್ನು ಬೆಳೆಯುವುದನ್ನು ತಿನ್ನುವಂಥ ಸಮುದಾಯ ಅಂತ ಹೇಳುವುದರಿಂದ ಸ್ವಾವಲಂಬನೆಯಾಗಿ ಬದುಕ್ತಾರೆ. ಸಾಮಾಜಿಕ ನಿಯಂತ್ರಣ ಇರ್ತದೆ. ಈಗ ಒಂದು ಗ್ರಾಮದಲ್ಲಿ ಒಬ್ಬ ಗೌಡನಿರುವಂಥದ್ದು ಅಥವಾ ಒಬ್ಬ ಮುಖ್ಯಸ್ಥನಿರುವಂಥದ್ದು, ಅವನು ಅದನ್ನು ಎಲ್ಲರನ್ನು ನೋಡಿಕೊಳ್ಳುವಂಥ ಸಾಮಾಜಿಕ ನಿಯಂತ್ರಣವನ್ನು ಕೂಡ ಮಾಡ್ತಾರೆ. ಸಂಚಲನೆ, ಸಂಚಲನೆ ಅಂದರೆ ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ವರ್ಗಾವಣೆಯಾಗುವಂಥದ್ದು, ಯಾವುದೇ ಒಂದು ಇರ್ಬೋದು. ಈಗ ವೃತ್ತಿ, ಗುಣ, ಆಚಾರ ವಿಚಾರ ಯಾವುದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ವರ್ಗಾವಣೆಯಾಗುವಂಥದ್ದು ಸಂಚಲನೆ. ಸಾಮಾಜಿಕ ಬದಲಾವಣೆ, ಎಲ್ಲ ರೀತಿಯ ಬದಲಾವಣೆಗಳು ಕೂಡ ಗ್ರಾಮದಲ್ಲೂ ಕೂಡ ಆಗ್ತದೆ. ಸಾಮಾಜಿಕ, ಆರ್ಥಿಕ, ರಾಜಕೀಯ, ಸಾಂಸ್ಕೃತಿಕ ಎಲ್ಲ ಕೂಡ ಬದಲಾವಣೆಗಳಾಗ್ತದೆ. ಇವಿಷ್ಟು ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು. ಯಾವುದೆಲ್ಲ ಬರ್ತದೆ? ಪ್ರದೇಶ, ಗಾತ್ರ, ಪ್ರದೇಶ, ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು ಪ್ರದೇಶ ಯಾವುದು? ಪ್ರದೇಶ. 2 ಗಾತ್ರ, ಗಾತ್ರ, ಜನಸಂಖ್ಯಾ ಸಂರಚನೆ, ಜನಸಂಖ್ಯಾ ಸಂರಚನೆ, ಆಧಾರ, ಆಧಾರ, ಆಮೇಲೆ ವೃತ್ತಿ ಬರ್ತದೆ, ವೃತ್ತಿ, ಸ್ವಾವಲಂಬನೆ, ಸ್ವಾವಲಂಬನೆಯಾಗಿ ಬದುಕುವಂಥದ್ದು, ಸಾಮಾಜಿಕ ನಿಯಂತ್ರಣ, ಸ್ವಾವಲಂಬನೆ, ಸಾಮಾಜಿಕ ನಿಯಂತ್ರಣ, ಸಂಚಲನೆ, ಸಂಚಲನೆ, ಸಾಮಾಜಿಕ ಬದಲಾವಣೆ, ಸಂಚಲನೆ, ಸಾಮಾಜಿಕ ಬದಲಾವಣೆ. ಇದು ಗ್ರಾಮೀಣ ಸಮಾಜದ ಗುಣಲಕ್ಷಣಗಳಲ್ಲಿ ಬರ್ತದೆ. ಇದೇ ರೀತಿಯಲ್ಲಿ ಗ್ರಾಮೀಣ ಸಮಾಜದ ಸ್ವರೂಪ, ವಸ್ತು ವಿಷಯ, ವ್ಯಾಪ್ತಿಯಲ್ಲಿ ಕೂಡ ಅದೇ ವಿಚಾರವನ್ನು ಹಾಕಿದರೆ ಆಯಿತು. ಗ್ರಾಮೀಣ ಸಮಾಜದ ಪ್ರಾಮುಖ್ಯತೆಯಲ್ಲಿ ಕುಟುಂಬ, ರೈತರ ಒಂದು ದಂಗೆಗಳು, ಯಾವುದೆಲ್ಲ ಬರ್ತದೆ ಗ್ರಾಮೀಣ ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯಲ್ಲಿ? ಕುಟುಂಬ, ಬಂಧುತ್ವ, ಜಾತಿ, ಸಮುದಾಯ, ಆರ್ಥಿಕ ಸಂಘಟನೆ, ರಾಜಕೀಯ ಸಂಘಟನೆ, ಧಾರ್ಮಿಕ ಸಂಘಟನೆ, ಮತ್ತು ರೈತರ ದಂಗೆ, ಹಸಿರು ಕ್ರಾಂತಿ, ಕ್ಷೀರ ಕ್ರಾಂತಿ, ನೀಲಿ ಕ್ರಾಂತಿ. ಇದು ಗ್ರಾಮೀಣ ಸಮಾಜದ ಪ್ರಾಮುಖ್ಯತೆಯಲ್ಲಿ ಬರ್ತದೆ. ಯಾವುದೆಲ್ಲ ಪ್ರಾಮುಖ್ಯತೆ? ಕುಟುಂಬ, ಬಂಧುತ್ವ, ಜಾತಿ, ಸಮುದಾಯ, ಆರ್ಥಿಕ ಸಂಘಟನೆ, ರಾಜಕೀಯ ಸಂಘಟನೆ, ಧಾರ್ಮಿಕ ಸಂಘಟನೆ, ರೈತರ ದಂಗೆಗಳು, ಹಸಿರು ಕ್ರಾಂತಿ, ಕ್ಷೀರ ಕ್ರಾಂತಿ, ನೀಲಿ ಕ್ರಾಂತಿಯಲ್ಲಿ ಬರುವಂಥ ವಿಚಾರಗಳು. ನಾವೀಗ ಗ್ರಾಮೀಣ ಸಮಾಜದ ಪ್ರಾಮುಖ್ಯತೆಯನ್ನು ತಿಳ್ಕೊಂಡೆವು, ಗ್ರಾಮೀಣ ಸಮಾಜದ ಗುಣಲಕ್ಷಣಗಳನ್ನು ಕೂಡ ತಿಳ್ಕೊಂಡೆವು. ಗ್ರಾಮೀಣ ಸಮಾಜದ ಗುಣಲಕ್ಷಣಗಳಲ್ಲಿ ಪ್ರದೇಶ, ಗಾತ್ರ, ಜನಸಂಖ್ಯಾ ಸಂರಚನೆ, ಆಧಾರ, ವೃತ್ತಿ, ಸ್ವಾವಲಂಬನೆ, ಸಾಮಾಜಿಕ ನಿಯಂತ್ರಣ, ಸಂಚಲನೆ, ಸಾಮಾಜಿಕ ಬದಲಾವಣೆ. ಇನ್ನು ಗ್ರಾಮ ಮತ್ತು ನಗರಗಳ ವ್ಯತ್ಯಾಸವೇನು? ಗ್ರಾಮ ಮತ್ತು ನಗರಗಳ ಪರಸ್ಪರ ಅವಲಂಬನೆಗಳ ಬಗ್ಗೆ ಅವರು ಕೇಳ್ತಾ ಇದ್ದಾರೆ. ಇದರಲ್ಲಿ ರೇಖಾಚಿತ್ರದಲ್ಲಿ ನೋಡಿದರೆ ಮೊದಲು ಬುಡಕಟ್ಟು, ಉಪಗ್ರಾಮ, ಗ್ರಾಮ, ಉಪನಗರ, ನಗರ, ಮಹಾನಗರ, ಬೃಹತ್ ನಗರ ಈ ರೀತಿಯ ಚಿತ್ರವನ್ನು ಮಾಡಿ ನೀವು ಗ್ರಾಮ ಮತ್ತು ನಗರಗಳ ತುಲನೆ, ಗ್ರಾಮ ಮತ್ತು ನಗರಗಳ ವ್ಯತ್ಯಾಸ, ಪರಸ್ಪರ ಅವಲಂಬನೆಯ ಬಗ್ಗೆ ಪ್ರಶ್ನೆ ಬಂದಾಗ ವ್ಯತ್ಯಾಸ ಅಂತ ಕೇಳ್ಬೋದು, ಪರಸ್ಪರ ಅವಲಂಬನೆ ಕೂಡ ಕೇಳ್ಬೋದು, ತುಲನೆ ಅಂತ ಕೂಡ ಕೇಳ್ಬೋದು. ಆಗ ಈ ಚಿತ್ರವನ್ನು ಮಾಡಿ ಬುಡಕಟ್ಟು, ಉಪಗ್ರಾಮ, ಗ್ರಾಮ, ಉಪನಗರ, ನಗರ, ಮಹಾನಗರ, ಬೃಹತ್ ನಗರ. ಇದರ ಪಾಯಿಂಟ್ಸ್ಗಳೇನು ಅಂದರೆ ಕಾಲಾನುಕ್ರಮ. ಈಗ ಗ್ರಾಮ, ನೀವು ಗ್ರಾಮದಲ್ಲಿದ್ದೀರಿ ಅಥವಾ ನಗರದಲ್ಲಿ ಅಂತ ಇಟ್ಕೊಳ್ಳಿ, ನೀವು ಅದನ್ನು ಯೋಚನೆ ಮಾಡಿಕೊಂಡು ಇದಕ್ಕೆ ವ್ಯತ್ಯಾಸವನ್ನು ಬರೀಬೇಕು. ಗ್ರಾಮೀಣ ಪ್ರದೇಶ ಅಂತ ಬಂದದ್ದು ಯಾವಾಗ? ತುಂಬ ವರ್ಷಗಳ ಹಿಂದೆ. ನಗರ ಅಂತ ಬಂದದ್ದು ನಂತರ, ಗ್ರಾಮದಲ್ಲಿರುವಂತಹ ಜನರು ವಲಸೆ ಬಂದು ಬಂದು ನಗರ ಉಂಟಾಗಿರುವಂಥದ್ದು. ಅದರಿಂದ ಕಾಲಾನುಕ್ರಮದಲ್ಲಿ ವ್ಯತ್ಯಾಸವನ್ನು ಕಾಣ್ಬೋದು. ಕಾಲಾನುಕ್ರಮ, ಉಗಮದ ಸ್ವರೂಪ, ಯಾವ ರೀತಿ ಉಗಮವಾಯಿತು, ಜನರೇನು ಮಾಡಿದರು, ಈ ಆಹಾರ ಸಂಗ್ರಹಣೆ ಮಾಡುವ ಹಂತ, ಬೇಟೆಯಾಡುವ ಹಂತ, ಹುಲ್ಲುಗಾವಲು ಹಂತ ಆಗಿ ಭೂ ಸಾಗುವಳಿ ಹಂತಕ್ಕೆ ಬಂದರು. ನಂತರ ಒಂದೇ ಕಡೆ ನೆಲೆ ನಿಲ್ಲಲಿಕ್ಕೆ ಕಾರಣ ಆಯಿತು. ನಗರ ಪ್ರದೇಶ ಹಾಗಲ್ಲ, ಜನರು ಗ್ರಾಮದಿಂದ ವಲಸೆಗೆ ಬಂದ ನಂತರ ಉಗಮ ಆಗಲಿಕ್ಕೆ ಕಾರಣ ಆಯಿತು. ಕಾಲಾನುಕ್ರಮ, ಉಗಮದ ಸ್ವರೂಪ, ಗಾತ್ರ. ಗ್ರಾಮ, ಈಗ ನಮ್ಮ ಹಳ್ಳಿ ತುಂಬ ಪುಟ್ಟದಾದಂಥ ಹಳ್ಳಿ. ನಗರ ಅಂತ ಹೇಳಿದ ಕೂಡ ಬೃಹತ್ತಾಗಿರ್ತದೆ. ಇದು ಪಾಯಿಂಟ್ಸಲ್ಲಿ ತಗೊಳ್ಳಿ. ಗ್ರಾಮ ಮತ್ತು ನಗರಗಳ ತುಲನೆ ಅಥವಾ ಪರಸ್ಪರ ಅವಲಂಬನೆ, ಕಾಲಾನುಕ್ರಮ, ಕಾಲಾನುಕ್ರಮ, ಉಗಮದ ಸ್ವರೂಪ, ಗಾತ್ರ, ಕಾಲಾನುಕ್ರಮ, ಉಗಮದ ಸ್ವರೂಪ, ಗಾತ್ರ, ಬೆಳವಣಿಗೆ. ಯಾವ ರೀತಿ ಗ್ರಾಮ ಪ್ರದೇಶ ನಿಧಾನದಲ್ಲಿ ಬೆಳವಣಿಗೆ ಆಗುವುದು, ಆದರೆ ನಗರ ತುಂಬಾ ವೇಗವಾಗಿ ಬೆಳವಣಿಗೆ ಆಗುವಂಥದ್ದು. ವೃತ್ತಿಯಲ್ಲಿ ನೋಡಿದರೆ ಗ್ರಾಮ ಪ್ರದೇಶಗಳಲ್ಲಿ ಕೃಷಿ, ಕೈಗಾರಿಕೆ, ಪಶುಸಂಗೋಪನೆ ಅದೆಲ್ಲ ಮಾಡುವಂಥದ್ದು. ನಗರಗಳಲ್ಲಿ ನೋಡಿದರೆ ದೊಡ್ಡ ದೊಡ್ಡ ಕಟ್ಟಡಗಳಲ್ಲಿ, ಕಾರ್ಖಾನೆಗಳಲ್ಲಿ ಈ ರೀತಿ ವ್ಯಾಪಾರ ವಾಣಿಜ್ಯಗಳನ್ನು ಮಾಡುವಂಥದ್ದು ವೃತ್ತಿ. ನಿಸರ್ಗದ ಪಾತ್ರ, ಗ್ರಾಮಗಳು ಪ್ರಕೃತಿ ಸಹಜವಾಗಿರುವಂತಹ ನಿಸರ್ಗವನ್ನು ಹೊಂದಿರುವಂಥದ್ದನ್ನು ಕಾಣ್ಬೋದು. ಗ್ರಾಮಗಳಲ್ಲಿ ನೋಡಿದರೆ ಇರುವಂಥದ್ದೆಲ್ಲ ಈಗ ಕಟ್ಟಡಗಳು ಬಂದಿರುವುದರಿಂದ ತುಂಬಾ ಬದಲಾವಣೆಯಾಗಿದೆ ನಿಸರ್ಗದ ಪಾತ್ರ. ಪರಿಣತತೆ, ಗ್ರಾಮೀಣ ಜನರ ಪ್ರಮುಖ ಉದ್ಯೋಗಗಳು ಭೂ ಸಾಗುವಳಿ ಮಾಡುವಂಥದ್ದು, ಜಾನುವಾರು ನೋಡಿಕೊಳ್ಳುವಂಥದ್ದು, ನಿರ್ವಹಣೆ ಮಾಡುವಂಥದ್ದು, ಸಾಮಾನ್ಯ ನಿಪುಣತೆ, ನಿರ್ದಿಷ್ಟ ಏಕಮೇವ ನಿಪುಣತೆಯಲ್ಲದೆ ಬೇರೆ ಬೇರೆ ರೀತಿಯ ಕಾರ್ಯಗಳನ್ನು ನೋಡ್ಬೋದು. ಪರಿಣತತೆಯನ್ನು ಹೊಂದಿರುವಂಥದ್ದು. ಮತ್ತು ಪರಿಸರ, ಪರಿಸರದಲ್ಲಿ ಜೈವಿಕ ಪರಿಸರ, ಅಭೌತಿಕ ಪರಿಸರ, ಜೈವಿಕ ಪರಿಸರ, ಸಾಮಾಜಿಕ ಪರಿಸರ, ಸಮ್ಮಿಳಿತ ಪರಿಸರ, ಭೌತಿಕ ಪರಿಸರ, ಅಜೈವಿಕ ಪರಿಸರ, ಜೈವಿಕ ಪರಿಸರ, ಸಾಮಾಜಿಕ ಪರಿಸರ, ಸಮ್ಮಿಳಿತ ಸಾಂಸ್ಥಿಕ ಪರಿಸರ, ಸಮ್ಮಿಳಿತ ಪರಿಸರ. ಇದು ಗ್ರಾಮ ಮತ್ತು ನಗರಗಳ ತುಲನೆಯಲ್ಲಿ ವ್ಯತ್ಯಾಸಗಳು. ಕಾಲಾನುಕ್ರಮ, ಉಗಮದ ಸ್ವರೂಪ, ಕಾಲಾನುಕ್ರಮ, ಉಗಮದ ಸ್ವರೂಪ, ಗಾತ್ರ, ಬೆಳವಣಿಗೆ, ವೃತ್ತಿ, ನಿಸರ್ಗದ ಪಾತ್ರ, ಬೆಳವಣಿಗೆ, ವೃತ್ತಿ, ನಿಸರ್ಗದ ಪಾತ್ರ, ಪರಿಣತತೆ, ಪರಿಸರ, ಪರಿಣತತೆ, ಪರಿಸರ. ಪರಿಸರದಲ್ಲಿ ಅಜೈವಿಕ ಪರಿಸರ, ಜೈವಿಕ ಪರಿಸರ, ಅಜೈವಿಕ ಪರಿಸರ, ಜೈವಿಕ ಪರಿಸರ, ಸಾಮಾಜಿಕ ಪರಿಸರ, ಸಾಂಸ್ಥಿಕ ಪರಿಸರ. ಪರಿಸರದಲ್ಲಿ ನಾವು ಬರೀಬೇಕಾಗಿರುವಂಥದ್ದು ಜೈವಿಕ, ಅಜೈವಿಕ ಪರಿಸರ ಮತ್ತು ಜೈವಿಕ ಪರಿಸರ, ಸಾಮಾಜಿಕ ಪರಿಸರ, ಭೌತ ಸಾಮಾಜಿಕ ಪರಿಸರ. ಆಮೇಲೆ ಪರಿಸರದಲ್ಲಿ ನೋಡಿ ಇಲ್ಲಿ ಕೊಟ್ಟಿರುವಂತೆ ನಾವು ರೇಖಾಚಿತ್ರವನ್ನು ಹಾಕ್ಬೋದು. ಆಮೇಲೆ ಏಕರೂಪತೆ, ಏಕರೂಪತೆ, ಗ್ರಾಮ ಮತ್ತು ನಗರಗಳ ತುಲನೆ, ಏಕರೂಪತೆ, ಸ್ತರವಿನ್ಯಾಸ, ಅತಿರೇಖೆಗಳು, ಅತಿರೇಖೆಗಳು. ಇವಿಷ್ಟು ಪಾಯಿಂಟ್ಸ್ ಗ್ರಾಮ ಮತ್ತು ನಗರಗಳ ತುಲನೆಯ ಅವಲಂಬನೆ ಅಥವಾ ಪರಸ್ಪರ ವ್ಯತ್ಯಾಸಗಳಲ್ಲಿ ನಾವು ಕಾಣ್ತಾ ಹೋಗ್ಬೋದು. ಇನ್ನು ನಾವು ಯಾವುದನ್ನು ಓದ್ಕೊಳ್ಬೇಕು, ಯಾವುದು ಇಂಪಾರ್ಟೆಂಟ್ ಆಗಿದೆ ಅಂತ ನೋಡುವ. ಘಟಕ 5ರಲ್ಲಿ ಜಾಜ್ಮನ್ ವ್ಯವಸ್ಥೆ. ಜಾಜ್ಮನಿ ಅಂದ್ರೇನು? ನಾವು ಕೆಲಸ ಮಾಡಿದ್ದಕ್ಕೆ ಕೊಡುವಂತಹ, ಚಾಕ್ರಿ ಮಾಡಿದ್ದಕ್ಕೆ ಕೊಡುವಂತಹ ಹಣ.
ವೆಟ್ಟಿ ಅಥವಾ ವೆಟ್ಟಿ ಚಾಕರಿ ಮಾಡಿದ್ದಕ್ಕೆ ಕೊಟ್ಟಂಥ ಹಣ, ಬಿಟ್ಟಿ ಚಾಕರಿ ಮಾಡಿದ್ದಕ್ಕೆ ಕೊಟ್ಟಂಥ ಹಣವೇ ಜಾಜ್ಮನಿ ವ್ಯವಸ್ಥೆ. ಹಣದ ರೂಪದಲ್ಲಿ, ಧಾನ್ಯದ ರೂಪದಲ್ಲಿ ಕೂಡ ಅದನ್ನು ಕೊಡ್ಬೋದು. ಇದರ ಲಕ್ಷಣಗಳೇನು? ಜಾಜ್ಮನಿ ವ್ಯವಸ್ಥೆಯ ಲಕ್ಷಣಗಳು ಶಾಶ್ವತವಾದ ಸಂಬಂಧ. ಅಂದರೆ ಇಲ್ಲಿ ಈ ಒಂದು ಜಾಜ್ಮನಿ ಅಂದರೆ ಕೆಲಸವನ್ನು ಮಾಡಿಸುವಂಥದ್ದು, ಕೆಲಸ ಮಾಡಿದ್ದಕ್ಕೆ ಅದಕ್ಕೆ ಬದಲಾಗಿ ಧಾನ್ಯಗಳನ್ನು ಅಥವಾ ಹಣವನ್ನು ಏನಾದರೂ ಒಂದು ರೂಪದಲ್ಲಿ ಕೊಡುವಂಥದ್ದು. ಈ ರೀತಿಯ ಒಂದು ಸಂಬಂಧ, ಕೆಲಸವನ್ನು ಮಾಡ್ತಾ ಇದ್ದರೆ ಅವರ ಒಂದು ಸಂಬಂಧ ಶಾಶ್ವತವಾಗಿರ್ತದೆ. ಈಗ ಒಬ್ಬರಿಗೆ ಒಂದು ಸಾಲವನ್ನು ಕೊಟ್ಟಿದ್ದಾರೆ ಅಂತ ಆದರೆ ಆ ಸಾಲವನ್ನು ತೀರಿಸುವ ತನಕ ಕೆಲಸ ಮಾಡಿಸುವಂಥದ್ದು, ಆ ಸಾಲ ತೀರುವ ತನಕ ಒಂದು ರೀತಿಯ ಸಂಬಂಧ ಇರ್ತದೆ, ಶಾಶ್ವತವಾದ ಸಂಬಂಧ ಇರ್ತದೆ. ಸಮಾಜಶಾಸ್ತ್ರಜ್ಞರ ಪ್ರಕಾರ ಜಾಜ್ಮನಿ ಪದ್ಧತಿಯ ಲಕ್ಷಣಗಳು ಶಾಶ್ವತವಾದ ಸಂಬಂಧ, ಶಾಶ್ವತವಾಗಿ ಈ ರೀತಿಯ ಸಂಬಂಧಗಳು ಇರ್ತದೆ. ವಂಶ ಪಾರಂಪರಿಕ ವ್ಯವಸ್ಥೆ. ಈ ರೀತಿಯ ಒಂದು ಜಾಜ್ಮನಿ ವ್ಯವಸ್ಥೆ ಎನ್ನುವಂಥದ್ದು ವಂಶ ಪಾರಂಪರ್ಯವಾಗಿ ಬಂದಿರುವಂಥದ್ದು. ಮಕ್ಕಳಿಗೆ ತಂದೆಯಿಂದ, ತಂದೆಗೆ ಅವರ ತಂದೆಯಿಂದ ಈ ಅವರು ಸಾಲವನ್ನು ಪಡೆದುಕೊಂಡು ಆ ಸಾಲವನ್ನು ತೀರಿಸಿಕೊಳ್ಳುವ ತನಕ ಅವರ ಕೈ ಕೆಳಗೆ ಕೆಲಸವನ್ನು ಮಾಡಿಕೊಂಡಿರುವಂಥದ್ದೇ ಆಗಿರ್ತದೆ. ಇಲ್ಲಿ ಕೂಲಿ ಆಧಾರಿತ ಎಲ್ಲ ಕೆಳಗಿನ ಜಾತಿಯ ಕುಟುಂಬದವರು ಜಾಜ್ಮನಿಯ ಹಕ್ಕುಗಳನ್ನು ಸಮಾನವಾಗಿ ಹಂಚಲಾಗ್ತಾ ಇತ್ತು. ಉದಾಹರಣೆಗೆ ಒಬ್ಬ ಕಮ್ಮಾರನು ತನ್ನ ಗ್ರಾಮದ 30 ಕುಟುಂಬಗಳಿಗೆ ತನ್ನ ಸೇವೆಯನ್ನು ಒದಗಿಸಬೇಕೆಂದು, ಉಳಿದವರು 10 ಅಥವಾ ಇನ್ನೂ ಕಡಿಮೆ ಯಜಮಾನರಿಗೆ ಸೇವೆ ಮಾಡಬೇಕೆಂದು ನಿರ್ಧರಿತವಾಗಿತ್ತು. ಯಾವುದೇ ಒಂದು ಕುಟುಂಬದಲ್ಲಿ ಆಗಲಿ ಸದಸ್ಯರ ಸಂಖ್ಯೆ ಏರಿದಂತೆಲ್ಲ ಜಾಜ್ಮನಿ ಕೆಲಸ ಕಾರ್ಯಗಳನ್ನು ಅವರವರಲ್ಲಿ ಹಂಚಿಬಿಡುವ ವ್ಯವಸ್ಥೆ ಕೂಡ ಇತ್ತು. ಇದರ ಫಲವಾಗಿ ಯಜಮಾನರ ಸಂಖ್ಯೆ ಕಡಿಮೆ ಉಂಟಾಗುತ್ತಿತ್ತು. ಆದರೆ ಫಲವಾಗಿ ಸೇವಾ ಕುಟುಂಬಗಳಲ್ಲಿ ಏನಾದರೂ ಜನನ ಪ್ರಮಾಣ ಹೆಚ್ಚಾಗಿದ್ದು ಹೆಚ್ಚಿನ ಕೂಲಿಗಾರರು ಸಿಕ್ಕಿದರೆ ಆಗ ಯಜಮಾನರ ಸಂಖ್ಯೆಯು ಸಹ ಹೆಚ್ಚಾಗುತ್ತಿತ್ತು. ಇದು ವಂಶ ಪಾರಂಪರಿಕ ವ್ಯವಸ್ಥೆಯಲ್ಲಿ ಬರುವಂಥದ್ದು. ವಸ್ತುಗಳು ಮತ್ತು ಸೇವೆಗಳು. ವಸ್ತುಗಳು ಮತ್ತು ಸೇವೆಗಳು ನೋಡಿದರೆ ಜಾಜ್ಮನಿ ವ್ಯವಸ್ಥೆಯ ಮತ್ತೊಂದು ಲಕ್ಷಣ ಎಂದರೆ ಕರೀನ್ರಿಂದ ಸೇವೆ ಒದಗಿಸಿಕೊಂಡು ಅವರ ಶ್ರಮಕ್ಕೆ ಪ್ರತಿಫಲವಾಗಿ ಕಮಿಷನ್ ರೂಪದಲ್ಲಿ ಧಾನ್ಯ, ಗೋಧಿ, ರಾಗಿ ಇತ್ಯಾದಿಯನ್ನು ಪಡೆಯುವಂತಹ ವ್ಯವಸ್ಥೆ ಇದೆಯಲ್ಲ, ಅದು ವಸ್ತು ಮತ್ತು ಸೇವೆ ರೂಪದಲ್ಲಿ ಇರ್ತಿತ್ತು. ಶಾಂತಿ ಮತ್ತು ತೃಪ್ತಿ. ಅವರಿಗೆ ಈ ರೀತಿಯಾಗಿ ಕೆಲಸವನ್ನು ಮಾಡಿಕೊಂಡಿದ್ರೆ ಅವರಿಗೆ ಶಾಂತಿ ಸಮಾಧಾನ ಅದರಲ್ಲೇ ಇತ್ತು. ಯಾಕಂದರೆ ಒಬ್ಬ ಜಾಜ್ ಮನಿ ತೆಗೆದುಕೊಂಡು ಅಂಟಿಕೊಂಡು ತಮ್ಮ ಶ್ರಮವನ್ನು ನೀಡಿ ಬದಲಾಗಿ ಆಹಾರ ಧಾನ್ಯವನ್ನು, ಹಣವನ್ನು ಕೊಡ್ತಾರೆ. ಜಾಜ್ಮನಿ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿದ್ದಕ್ಕೆ ಹಣ ಅಥವಾ ಅದಕ್ಕೆ ಬದಲಾಗಿ ದವಸ ಧಾನ್ಯಗಳನ್ನು ಕೊಡ್ತಾರೆ. ಇದು ಅವರಿಗೆ ತುಂಬಾ ತೃಪ್ತಿ ಕೊಡ್ತದೆ. ಬೇರೆ ಎಲ್ಲಿ ಹೋದರೆ ಕೆಲಸ ಇರ್ತದೋ ಇಲ್ಲೋ ಎನ್ನುವಂಥ ಭಯ ಇರ್ಬೋದು. ಆದರೆ ಇಲ್ಲಿ ಹಣ ತೀರುವ ತನಕ ಕೆಲಸಗಳನ್ನು ಕೊಡೋದ್ರಿಂದ ಇಲ್ಲಿ ಹಣದ ಬದಲಿಗೆ ದವಸ ಧಾನ್ಯಗಳು ಕೂಡ ಸಿಗುತ್ತದೆ ಎನ್ನುವಂಥ ಶಾಂತಿ ತೃಪ್ತಿ ಇರ್ತದೆ. ಕೆಲಸದಲ್ಲಿ ವ್ಯತ್ಯಾಸಗಳು. ಜಾಜ್ಮನಿ ವ್ಯವಸ್ಥೆಯಲ್ಲಿ ಅನೇಕ ಕುಶಲಕರ್ಮಿಗಳು, ಕೃಷಿ ಕಾರ್ಮಿಕರು ಒದಗಿಸುವ ಸೇವೆಗಳು ಒಂದೇ ಥರವಾಗಿರೋದಿಲ್ಲ. ಒಬ್ಬರಿಗೆ ಒಂದು ಕೆಲಸ, ಇನ್ನು ಕೆಲವರಿಗೆ ಬೇರೆಲ್ಲ ಕೆಲಸಗಳಿರೋದ್ರಿಂದ ಕೆಲಸದಲ್ಲಿ ವ್ಯತ್ಯಾಸಗಳಿರ್ತದೆ. ಸಾಂಪ್ರದಾಯಿಕ ಜಾಜ್ಮನಿ ವ್ಯವಸ್ಥೆಯ ಸಂಬಂಧಗಳು. ಈ ಒಂದು ಸಂಪ್ರದಾಯ ಮೊದಲಿನಿಂದಲೂ ಕೂಡ ಬಂತು. ಸಾಂಪ್ರದಾಯಿಕವಾದ ಜಾಜ್ಮನಿ ವ್ಯವಸ್ಥೆಯ ಸಂಬಂಧಗಳು ಭಿನ್ನವಾಗಿರುತ್ತದೆ.
ಜಾತಿ ಪದ್ಧತಿ ಅಂತ ವಿಶಿಷ್ಟತೆ ಭಿನ್ನತೆಯನ್ನು, ಜಾತಿ ಪದ್ಧತಿಯ ಅತ್ಯಂತ ವಿಭಿನ್ನ ಲಕ್ಷಣಗಳಲ್ಲಿ ಅದು ಉದ್ಯೋಗಗಳ ಜೊತೆ ಹೊಂದಿರುವ ಗ್ರಾಮೀಣ ಭಾರತದಲ್ಲಿ ಆಗಿರುವ ಸಂಬಂಧ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿರುವಂಥದ್ದು. ಇವಿಷ್ಟು ನಮ್ಮ ಜಾಜ್ಮನಿ ಪದ್ಧತಿಯ ಲಕ್ಷಣಗಳಲ್ಲಿ ನಾವು ಬರೀಬೇಕಾಗಿರುವಂಥದ್ದು. ಯಾವ ಪಾಯಿಂಟ್ಸ್? ಶಾಶ್ವತವಾದ ಸಂಬಂಧ, ಶಾಶ್ವತವಾದ ಸಂಬಂಧಗಳು, ವಂಶ ಪಾರಂಪರಿಕ ವ್ಯವಸ್ಥೆ, ಅಂದರೆ ಅದು ವಂಶ ಪಾರಂಪರಿಕವಾಗಿ ಬಂದಿರುವಂಥದ್ದು, ವಂಶ ಪಾರಂಪರ್ಯ ವ್ಯವಸ್ಥೆ, ವಸ್ತುಗಳು ಮತ್ತು ಸೇವೆಗಳು, ವಸ್ತುಗಳು ಮತ್ತು ಸೇವೆಗಳು, ಶಾಂತಿ ಮತ್ತು ತೃಪ್ತಿ, ಶಾಂತಿ ಮತ್ತು ತೃಪ್ತಿ, ಕೆಲಸದಲ್ಲಿ ವ್ಯತ್ಯಾಸ, ಕೆಲಸದಲ್ಲಿ ವ್ಯತ್ಯಾಸ ಇರ್ತದೆ, ಸಾಂಪ್ರದಾಯಿಕ ಜಾಜ್ಮನಿ ವ್ಯವಸ್ಥೆಯ ಸಂಬಂಧಗಳು, ಸಾಂಪ್ರದಾಯಿಕ ಜಾಜ್ಮನಿ ವ್ಯವಸ್ಥೆಯ ಸಂಬಂಧಗಳು. ಇವಿಷ್ಟು ಅದರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು. ಇನ್ನು ನಾವು ಘಟಕ 6ರಿಂದ ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳ್ಕೊಳ್ಳುವ. ಗ್ರಾಮೀಣ ಧರ್ಮ ಹಾಗೂ ಮನರಂಜನೆ ಘಟಕ 6ರಿಂದ ಬರುವಂತಹ ಪ್ರಶ್ನೆಗಳನ್ನು ಇನ್ನು ಮುಂದೆ ನೋಡುವ. ಗ್ರಾಮೀಣ ಧರ್ಮದ ಅಧ್ಯಯನಕ್ಕಿರುವ ಕಾರಣಗಳನ್ನು, ಹಾಗೆ ಪುರದ ಬಗ್ಗೆ, ರೈತಾವರಿ ಪದ್ಧತಿಯ ಬಗ್ಗೆ ಎಲ್ಲ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗುವ ಸ್ನೇಹಿತರೆ. ಯಾವುದೇ ಒಂದು ಪ್ರಶ್ನೆಯನ್ನು ಓದಬೇಕಾದ್ರೆ ಅರ್ಥ ಮಾಡಿಕೊಳ್ಳಿ, ಅರ್ಥ ಮಾಡಿಕೊಂಡು ಆ ಪಾಯಿಂಟ್ಸನ್ನು ಕಲಿಯಿರಿ. ಒಂದು ವೇಳೆ ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂತಂದರೆ ಕೇವಲ ಪಾಯಿಂಟ್ಸನ್ನಾದರೂ ಕೂಡ ಬಾಯ್ಪಾಠ ಮಾಡಿ ಕಲ್ತುಕೊಳ್ಳಿ ಸ್ನೇಹಿತರೆ. ಏನು ಕೂಡ ಭಯ ಬೇಡ, ಎಲ್ಲ ಕೂಡ ನಮ್ಮ ಸುತ್ತಮುತ್ತಲೂ ಆಗುವಂಥ ವಿಚಾರಗಳಾದ್ದರಿಂದ ಒಮ್ಮೆ ಪಾಯಿಂಟ್ಸ್ಗಳು ನಿಮಗೆ ಗೊತ್ತಿರಲಿ. ಆ ಪಾಯಿಂಟ್ಸ್ಗಳನ್ನು ನೋಡಿದ ತಕ್ಷಣ ನಿಮಗೆ ಎಲ್ಲವನ್ನು ಕೂಡ ಬರಿತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.